ಯಾಕೆ ಬಗ್ಲುತ್ತಿದ್ಯಾ? ಹಾಯ್ ಮಾಡು. ಏನಾದ್ರ ಹೆಸರು ಖುಷಿ?
ಹಾ, ಅದು ಅದು ಪ್ಯಾಂಟ್ ಹೊಸದು.
ಏನಾದ್ರು ಹೆಸರು? ಏ, ಪ್ಯಾಂಟ್ ಹೊಸ ಮಾಡಬಾರ್ದು.
Hi hello welcome back to Sheethal Vas YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ನಾನಿವತ್ತು ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೆ, ಹಾಗೆ ವ್ಲಾಗ್ ಮಾಡೋಣ ಅಂತ ಹೇಳಿ ವೀಡಿಯೋ ಸ್ಟಾರ್ಟ್ ಮಾಡಿದೆ. ನನ್ನ ಫ್ರೆಂಡೇ ಬಂದು ಪಿಕ್ ಮಾಡ್ತೀನಿ ಅಂತ ಹೇಳಿದ್ಲು ತೇಜು, ಬಟ್ ನನ್ನ ತಮ್ಮ ಬಂದ ಅಂತ ಹೇಳಿ ಅವನ ಜೊತೆಲೇ ಹೊರಟೆ. ನಾನು ಕರ್ನಾಟಕ ಬ್ಯಾಂಕಿಗೆ ಹೋಗಿದೆ ಆನ್ the way, but ನಂದಲ್ಲೇನೋ bank procedures ಚ ಚೆಕ್ ಮಾಡಬೇಕಿತ್ತು ಅಂತ ಹೋದೆ. ಬಟ್ ನನಗೆ ಮೈಸೂರು ಬ್ರ್ಯಾಂಚಲ್ಲಿ ಮಾಡಿಸಿರೋದ್ರಿಂದ ಅಲ್ಲೇ ಹೋಗಿ ಚೆಕ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ರು. ಬೇಜಾರಾಯಿತು. ಮತ್ತು ಯಾರಪ್ಪ ಇದನ್ನು ಚೆಕ್ ಮಾಡ್ಸೋಕ್ಕೆ ಮೈಸೂರಿಗೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಾನು ಅಲ್ಲಿಂದ ವಾಪಸ್ ಹೊರಟೆ. ಮತ್ತು ನನ್ನ ತಮ್ಮ ಚಿರು ಅಕೌಂಟಲ್ಲಿ ಕ್ಯಾಶ್ ಇತ್ತಂತೆ, ಡ್ರಾ ಮಾಡಬೇಕಿತ್ತಂತೆ. ಅವನದು ಕಾರ್ಡ್ ಇರಲಿಲ್ಲ ಅಂಥೇಳಿ ನಂದು ಕಾರ್ಡ್ ಇಸ್ಕೊಳ್ಳೋಕೆ ಬಂದಿದ್ದ ಮನೆಗೆ. ಆ್ಯಂಡ್ ಅವನಿಗೆ ಸ್ವಲ್ಪ ದುಡ್ಡು ಡ್ರಾ ಮಾಡೋದಕ್ಕೆ ಅಂತ ಹೋದ್ವಿ. ಕೋಟ್ಯಾಧಿಪತಿ ದುಡ್ಡು ಡ್ರಾ ಮಾಡ್ದ, ಫೀಸ್ ಕಟ್ಟಬೇಕಂತೆ, ಅದಕ್ಕೆ ದುಡ್ಡು ಡ್ರಾ ಮಾಡಿ ಶೋ ಬೇರೆ ಮಾಡ್ತಾಯಿದ್ದಾನೆ ಫೀಸ್ ಕಟ್ಟೋದಕ್ಕೆ ಅಂತ ಹೇಳ್ಬಿಟ್ಟು. ನಾಳೆ ಲಾಸ್ಟ್ ಡೇಟ್ ಅಂತ ದುಡ್ಡು ಡ್ರಾ ಮಾಡಿಕೊಂಡು ಆಮೇಲೆ ಏನೋ ಮೆಡಿಕಲ್ ಸ್ಟೋರಲ್ಲಿ ತೊಗೊಬೇಕು ಅಂದ್ಕೊಂಡು ಹೋದ. ನಾನು ಪಾಪು ವೆಯ್ಟ್ ಮಾಡಿಕೊಂಡು ನನ್ನ ಫ್ರೆಂಡ್ ಮನೆ ಹತ್ರ ಡ್ರಾಪ್ ಮಾಡಿಸ್ಕೊಂಡ್ವಿ. ಬಟ್ ಅಲ್ಲಿ ಮನೆ ಹತ್ರ ಡ್ರಾಪ್ ಮಾಡಿಸ್ಕೊಳ್ಳೋಣ ಅಂದರೆ ಆಗಲೇ ಇಲ್ಲ. ನೀವೇ ನೋಡ್ತಾ ಇರ್ಬೋದು ಯಾವ ರೀತಿ ಫಜೀತಿ ಆಗಿದೆ ಇಲ್ಲಿ ಅಂತ. ನನಗೆ ಆ ರೋಡ್ ನೋಡ್ಬಿಟ್ಟೇ ನಿಲ್ಲಿಸ್ಬಿಟ್ಟೆ, ಬೇಡ ಬೇಡ ನಾನು ಹೋಗಲ್ಲ ನಿಲ್ಲಿಸ್ಬಿಡು ಅಂತ ಹೇಳ್ಬಿಟ್ಟು ಅವನ್ನ ಅಲ್ಲೇ ಕಳಿಸ್ಬಿಟ್ಟು, ನಾನು ತೇಜು ಗಾಡಿ ನೋಡಿದೆ, ತೇಜುನೂ ಅಲ್ಲೇ ಹಾಕ್ಬಿಟ್ಟಿದ್ಲು. ಅವಳು ವೆಯ್ಟ್ ಮಾಡ್ತಿರ್ತೀನಿ ಬಾ ನಡ್ಕೊಂಡು ಹೋಗೋಕ್ಕೆ ಅಂದ್ಲು. ನಾನೇನಿಲ್ಲ ಹೋಗು ನಾನು ಬರ್ತೀನಿ ಅಂದ್ಬಿಟ್ಟೆ. ಆಮೇಲೆ ನೋಡಿದ್ರೆ ಇಲ್ಲಾಗಿರೋ ಫಜೀತಿಗೆ ಯಾಕಾದರೂ ನಾನು ಅವಳನ್ನ ಹೋಗು ಅಂತ ಹೇಳದ್ನಪ್ಪ ಅಂತ. ಎಲ್ಲಿ ಕಾಲಿಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ನಂಗೆ. ಈ ಕಡೆ ಎಲ್ಲ ಡ್ರೈ ಇದೆ, ಬಟ್ ಎಲ್ಲಿ ರೋಡ್ ಇದೆ ಹೋಗಬೇಕು ಅಲ್ಲೆಲ್ಲ ಪಚಡಿ ಆಗಿಬಿಟ್ಟಿತ್ತು. ಏನು ಮಾಡಿದ್ರೂ ನನಗೆ ಭಯ ಆಗ್ತಿತ್ತು. ಏನಕ್ಕೆ ಅಂತಂದರೆ ಪಾಪು ಇದ್ದಿದ್ದರಿಂದ ಅಕಸ್ಮಾತ್ ನಾನು ಸ್ಕಿಡ್ ಆಗಿಬಿಟ್ರೆ ಜಾರ್ಬಿಟ್ರೆ ಅಂತ ಭಯ ಆಗ್ತಿತ್ತು. ಎಷ್ಟು ನನ್ನ ಕೈಯಲ್ಲಿ ನಿಧಾನಕ್ಕಾಗುತ್ತೋ ಅಷ್ಟು ನಿಧಾನಕ್ಕೆ ಹೋದೆ. ತುಂಬ ಭಯ ಆಗ್ತಿತ್ತು. ನೀವೇ ನೋಡ್ಬೋದು ನನ್ನ ಕಾಲೆಲ್ಲ ಎಷ್ಟು ಪಚಡಿ ಪಚಡಿ ಆಗ್ಬಿಟ್ಟಿತ್ತು ಅಂತ. ಎಲ್ಲ ಹೋಗಿ ಕೊನೆಗೆ ಅಲ್ಲಿ ಕಾಲು ತೊಳ್ಕೊಂಡಿದ್ದಾಯಿತು. ಆಮೇಲೆ ತೇಜು ಕಾಲ್ ಮಾಡಿಬಿಟ್ಟೆ, ನಾನು ನಡ್ಕೊಂಡು ಬರ್ತಾಯಿದ್ದೀನಿ, ನೀನು ಆ ಕಡೆಯಿಂದ ಬಾ, ನಾನು ಪಾಪು ನಿಂಗೆ ಎತ್ಕೊಂಡು ಬರ್ತಾಯಿದ್ದೀನಿ, ನೀನು ಬಾ ಆ ಕಡೆಯಿಂದ ಪಾಪು ಎತ್ಕೊಳ್ಳವಂತೆ ಅಂತ ಹೇಳ್ಬಿಟ್ಟು. ಇನ್ನೂ ದೂರ ಇತ್ತು ನಮ್ಮದು ಅವಳ ಮನೆ, ಸೊ that ನಾನು ಅವಳನ್ನ ಬಾ ಅಂತ ಹೇಳಿದೆ. ಅವಳು ಆಮೇಲೆ ಅವಳು ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ ಇವಾಗ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ಕೊತಾ ಇದ್ಲು. ನಾನು ಅವಳನ್ನ ವೀಡಿಯೋ ಮಾಡ್ತಾಯಿದ್ದೆ, ಪ್ಲೀಸ್ ನಾನು ಪಾಪನ ಎತ್ಕೊಂಡು ಫಸ್ಟು ಇವಾಗ ಅಂತ ಹೇಳ್ಬಿಟ್ಟು ಅವಳಿಗೆ ನಾನು ಪಾಪನ ಕೊಟ್ಬಿಟ್ಟು ನಾನು ನಡ್ಕೊಂಬಂದೆ. ಸಾಕಾಗ್ಬಿಡ್ತು ನನಗೆ. ಪಾಪುನು ಎತ್ಕೊಂಡು ಬ್ಯಾಗ್ ಬೇರೆ ತೊಗೊಂಬಂದಿದ್ದೆ, ಬ್ಯಾಗು ಪಾಪು ಫೋನ್ ವೀಡಿಯೋ ಮಾಡ್ತಾಯಿದ್ದೆ. ನಡಿಯೋಕ್ಕಾಗ್ತಾಯಿಲ್ಲ, ಕಾಲು ಗೊತ್ತಲ್ಲ ಫುಲ್ಲು ಮಣ್ಣಾಗ್ಬಿಟ್ರೆ ಕಾಲು ಎತ್ತಕ್ಕೆ ಆಗಲ್ಲ ಸ್ಲಿಪ್ಪರೆಲ್ಲ. ಇದು ಹಾಸ್ಪಿಟ್ಲು ಬ್ಯಾಕ್ ಸೈಡು ನನ್ನ ಪಾಪಗೆ ತೋರಿಸ್ತಾ ಇದ್ದೆ, ನಂದು ಡಿಲ್ವರಿ ಆಗಿದ್ದು ಹಾಸ್ಪಿಟಲ್ ಇದು ಅಂತ ಹೇಳ್ಬಿಟ್ಟು. ಪಾ ಅವಳು ಕೈ ತೋರಿಸ್ತಾ ಇದ್ಲು, ನೋಡು ಅದಂತೆ ನೀನು ಹಾಸ್ಪಿಟಲ್ ಹುಟ್ಟಿದ್ದು ಅಂತ ಹೇಳ್ಬಿಟ್ಟು ಪಾಪುಗೆ ಅದನ್ನು ತೋರಿಸ್ಕೊಂಡು ಅವನಿಗೆ ಸ್ವಲ್ಪ ನಿದ್ದೆ ಮೂಡಲ್ಲಿದ್ದ, ಅದಕ್ಕೆ ಅಷ್ಟು ನೋಡ್ತಾ ಇರಲಿಲ್ಲ. ನೋಡಿ ಅಲ್ಲಿಂದ ನಾವು ಇಷ್ಟು ದೂರ ನಡ್ಕೊಬಂದಿದ್ದೀನಿ. ಎಷ್ಟೊತ್ತಾಯಿತು ಅಂದರೆ ನಡ್ಕೊಬರೋಕ್ಕೆ ಒಂದು ಫಿಫ್ಟೀನ್ ಮಿನಿಟ್ಸ್ ಆದರೂ ತೊಗೊಂಡಿದ್ದೀವಿ. ನಾರ್ಮಲ್ ರೋಡ್ ಆಗಿದ್ರೆ ನಮ್ಗೆ ಅಷ್ಟೊಂದೇನು ಅನಿಸ್ತಿರ್ಲಿಲ್ಲ, ಬಟ್ ಈ ಥರ ನೀರಾಗ್ಬಿಟ್ಟಿದ್ದರಿಂದ ಮಳೆ ಬಂದು ಸಾಕಾಗ್ಬಿಡ್ತಪ್ಪ. ಫೈನಲಿ ಅವಳ ಮನೆಗೆ ರೀಚ್ ಆದ್ವಿ ನಾವು.
ಪಾಪ ನಡ್ಕೊಂಡ್ ಬಂದು ಸುಸ್ತಾಗ್ಬಿಟ್ಟವ್ರೆ.
ಇದು ತೇಜು ಫೋನಲ್ಲಿ ತೆಗ್ದಿದ್ದಿದ್ದು ಕ್ಲಿಪ್ಪಿಂಗ್ಸು ನಂದು.
ಎತ್ಕೊಳ್ಳಲ್ಲ, ಸುಸ್ತಾಗ್ಬಿಟ್ಟಾನೆ ನೋಡು.
ನಾನು ಫುಲ್ಲು ಡ್ರೆಸ್ಸೆಲ್ಲ ಹಾಕೊಂಡು ಹೋಗ್ಬಿಟ್ಟಿದ್ದೆ, ಫೀಡಿಂಗ್ ಫ್ರೆಂಡ್ಲಿ ಆಗಿರಲಿ ಅಂತ ಹೇಳ್ಬಿಟ್ಟು.
ಸುಸ್ತಾಗ್ಬಿಟ್ಟಿದೀರಾ? ಫುಲ್ ಪ್ಯಾಕಲ್ಲಿ ಬಂದಿದ್ದಾರೆ ಇವತ್ತು.
ಆಮೇಲೆ ಅವ್ರ ಅತ್ತೆ ಎಲ್ಲ ಇದ್ದರು ಮನೇಲಿ ಅಂತ ಹೇಳಿ ನಾನೇ ಏನು ನೈಟ್ ಡ್ರೆಸ್ ಥರ ಏನೂ ಹಾಕ್ಕೊಂಡು ಹೋಗಲಿಲ್ಲ, ಸುಮ್ಮನೆ ಹೋಗ್ತಿದ್ದಿದ್ದು. ಆದರೂ ಏನಕ್ಕೆ ಬೇಕು ಅಂತ ಹೇಳ್ಬಿಟ್ಟು ನಾನೇ ಕುರ್ತಾ ಹಾಕ್ಕೊಂಡಿದ್ದೆ. ಅದಕ್ಕೆ ಜಡೆ ಎಲ್ಲ ಎಣ್ಕೊಂಬಿಟ್ಟಿದ್ದೆ ಅಂದ್ಬಿಟ್ಟು ರೇಗಿಸ್ತಾಯಿದ್ರು ಎಲ್ಲ, ಆಂಟಿ ಥರ ಕಾಣಿಸ್ತಾ ಇದೆಯಾ, ಆಂಟಿ ಥರ ಕಾಣಿಸ್ತಿದ್ಯಾ ಅಂತ.
ಹೈ, ಯಾಕೆ ಬರ್ಲಿಕ್ಕಿದ್ಯಾ?
ಆ್ಯಂಡ್ ಹೋದ ತಕ್ಷಣ ಹಾಯ್ ಮಾಡಿಬಿಟ್ಟು ಇವನಿಗೆ. ಅದು ನೋಡಿದ್ರೆ ಭಯ ಆಗ್ತಿತ್ತು ನನಗೆ.
ಹೈ ಮಾಡು.
ಯಪ್ಪ ದೇವರೇ, ಎಷ್ಟು ಆಟ ಆಡಿಸ್ಬಿಡ್ತು ಗೊತ್ತಾ ಅದು ನನಗೆ.
ಹೊಡಿತಾನಲ್ಲಿ. ಇಲ್ಲಿ ಸಿದ್ದು ಸೈಕಲ್ ತಗೊಂಡೋಯ್ತೀನಿ ಪಾಪುಗೆ ಇದನ್ನ, ಆಯ್ತಾ? ಈ ಸೈಕಲ್ ಐತಲ್ಲ ಇದು, ಇದು ತಗೊಂಡೋಯ್ತೀನಿ ಪಾಪುಗೆ.
ಈಗ ತಗೋಗ್ ಹೆಂಗಾರ ಅಲ್ಲಿ ನಿಂತ ಒಳಗ ಅವ್ ತಗೋಗು.
ಆ
ಬೇಡ
ತಗೊಂಡ ಬೇಲ್ವಾ? ಯಾಕೆ?
ಪಾಪ.
ಪಾಪುಗೆ ಕೊಡಪ್ಪ ಪ್ಲೀಸ್. ಆ
ಆಮೇಲೆ ಇಬ್ಬರು ಫ್ರೆಂಡ್ಸ್ ಆಗಿಬಿಟ್ರು, ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ದ ನನ್ನ ಮಗನ ಜೊತೆ ಅವನು. ಇವನು ನನ್ನ ಫ್ರೆಂಡ್ ಮಗ. ಲಾಸ್ಟು ಮಧುರಮ್ಮನ ವೀಡಿಯೋ ವ್ಲಾಗಲ್ಲಿ ನೋಡಿದರೆ ಗೊತ್ತಿರುತ್ತೆ, ಇವನು ಖುಷಿ ಎಲ್ಲ ನಾನು ವೀಡಿಯೋಸ್ ಹಾಕಿದ್ದೆ. ಅವಳು ಖುಷಿ ಸ್ಕೂಲಿಗೆ ಹೋಗಿದ್ಲು, ಅವಳು ಬರೋದು ತ್ರೀ ತ್ರೀ ಫಿಫ್ಟೀನ್ ಆಗುತ್ತೆ ಅಂತ ಹೇಳಿದ್ಲು. ಇವನು ಮನೆಯಲ್ಲೇ ಇದ್ದ ಅಲ್ಲ, ಆಟ ಆಡ್ತಾ ಇದ್ದ. ಆ್ಯಂಡ್ ಫಸ್ಟ್ ಫಸ್ಟು ನಮ್ಮ ಪಾಪು ಜೊತೆ ಆಟ ಆಡಲಿಲ್ಲ ಅವನು. ಅವನೇ ಬಂದ, ಬಟ್ ನಮ್ಮ ಪಾಪುನೇ ಆಟ ಆಡಲಿಲ್ಲ. ಆಮೇಲೆ ನೋಡಿ ಹೆಂಗೆ ರೌಡಿ ಥರ ನನ್ನ ಮಗ ಅವನ್ನ ಟೀ ಶರ್ಟ್ ಎಳೀತಿದ್ದಾನೆ ಪಾಪ. ಅವನಿಗೆ ಕೂತ್ಕೊಳ್ಳೋದಕ್ಕೂ ಬಿಡ್ತಿಲ್ಲ, ಮುಂದೆ ಹೋಗೋದಕ್ಕೂ ಬಿಡ್ತಿಲ್ಲ ಅವನು. ನಾವೆಲ್ಲ ಮಾತಾಡ್ತಾ ಇದ್ವಿ ನೋಡಿ, ನಮ್ಮ ನಾವೆಲ್ಲ ಒಂದು ಏಜು, ನಮ್ಮ ಮಕ್ಕಳೆಲ್ಲ ಒಂದು ಏಜ್ ಆಗ್ತಿದ್ದಾರೆ, ಇವರೆಲ್ಲ ಫ್ಯೂಚರ್ ಫ್ರೆಂಡ್ಸ್ ಆಗಿರ್ತಾರೋ ಇನ್ನೇನಾಗ್ತಾರೋ ಅಂತ ಹೇಳ್ಕೊಂಡು ಮಾತಾಡ್ತಾ ಇದ್ವಿ ನಾವು.
ಇನ್ನು ತೇಜು, ಕಾವ್ಯ, ಯೋಗಿ ಮೂರು ಜನ ಇದ್ದಾರೆ. ನೋಡೋಣ ಅವ್ರಿಗೆ ಯಾವ ಯಾವಾಗ ಮದುವೆ ಆಗಿ ಏನೇನಾಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ತುಂಬ ದಿನ ಆಗಿತ್ತು ನಾವು ಮೀಟಾಗಿ. ಮದ್ದೂರಮ್ಮನ ಹಬ್ಬನೇ ಅನಿಸುತ್ತೆ ಲಾಸ್ಟು ನಾವು ಪಚ್ಚಿನ ಮೀಟಾಗಿದ್ದಿದ್ದು. ಅದಕ್ಕೋಸ್ಕರ ಅವಳು ಕರಿತಾನೇ ಇದ್ಲು, ಹೋಗಿರಲಿಲ್ಲ ಅಂದ್ಕೊಂಡು ಹೋದ್ವಿ. ನಾನು ಅವರಿಬ್ಬರನ್ನ ಆಟ ಆಡಿಸ್ತಾ ಇದ್ದೆ. ನನ್ನ ಖರಾಬಾಗಿ ವೀಡಿಯೋ ಮಾಡಿದ್ದಾಳೆ ತೇಜು. ಆಂಟಿ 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 ಅಂದ್ಕೊಂಡು ಆಂಟಿ ಥರ ಕಾಣಿಸೋ ಥರನೇ ವೀಡಿಯೋ ಮಾಡಿಟ್ಟಿದ್ದಾಳೆ. ಈ ಕಡೆ ನಾನು ಕಾಣಿಸ್ತಿಲ್ಲ, ಈ ಕಡೆ ನ ಮಕ್ಕಳೂ ಸರಿಯಾಗಿ ಕಾಣಿಸ್ತಿಲ್ಲ, ಹಂಗೆ ವೀಡಿಯೋ ಮಾಡಿಟ್ಟಿದ್ದಾಳೆ. ಆ್ಯಂಡ್ ನನ್ನ ಮಗ ನಾನು ಎಷ್ಟೇ ಸಾಫ್ಟಾಗಿ ಬೆಳೆಸ್ಬೇಕಂತ ಅಂದ್ಕೊಂಡ್ರು ಈ ಥರ ಪರ್ಚೋದು ಗಿಂಡೋದು ಮಾಡ್ತಿದ್ದಾನೆ. ಅದಕ್ಕೆ ಹೇಳ್ತಾ ಇದ್ದೆ, ಹೆಂಗೆ ಬೆಳ್ಸೋಕ್ಕೋದ್ರು ರೌಡಿ ಥರ ಆಡ್ತಾನೆ ಇವನು ಅಂತ ಹೇಳ್ಬಿಟ್ಟು. ಆ್ಯಂಡ್ ನೆಕ್ಸ್ಟು ನಾನು ಊಟ ಮಾಡ್ಕೊಂಡ್ವಿ. ಇಬ್ಬರು ಮಲ್ಕೊಂಡಿದ್ರು ಸ್ವಲ್ಪ ಹೊತ್ತು ಮಕ್ಳುಗಳು. ಆಮೇಲೆ ಊಟ ಮಾಡಿದ್ಲು, ನನಗೆ ನಾನ್ ವೆಜ್ ಮಾಡಿದ್ಲು. ತೇಜು ಟ್ಯೂಸ್ಡೇ ಅಂತ ಹೇಳ್ಬಿಟ್ಟು ಅವಳು ವೆಜ್ ತಿನ್ನೋದಂತ ಹೇಳಿದ್ಲು. ಅವಳಿಗೆ ಅವಳು ವೆಜ್ನ ಊಟ ಮಾಡಿದ್ಲು ಅಡುಗೆನ.
ಓ ಲವ್ ಲವ್ ಪಾಪ ಮೇಲೆ ಲವ್. ಅಯ್ಯಯ್ಯೋ. ಹಾ ಆಂಟಿ ಫುಲ್ ಅಡುಗೆ ಮಾಡ್ತಾ ಇದ್ದೀರಾ ಅನ್ನಿ.
ಅವಳು ಫಸ್ಟ್ ಆಂಟಿ ಅಲ್ವಾ?
ನೀವು ನೀವು ಸೆಕೆಂಡ್ ಅಲ್ವಾ? ನಾವು ಮೂರನೇವರು.
ನೀನ್ ನೀವು ಮೂರನೇ.
ನಾವು ನಾವೇ ಹೇಳ್ಕೊತೀವಿ.
ಒಟ್ನಲ್ಲಿ ಆಂಟಿ ತಾನೆ?
ವಾ ನಾವು ಇನ್ನು ಇಲ್ಲ ಅನ್ನೋಕ್ಕಾಯ್ತದ?
ನಾನಂತೂ ಆಂಟಿ ತರನೇ ಕಾಣಿಸ್ತಾ ಇದ್ದೀನಿ ಅಲ್ವಾ ಇವತ್ತು?
ಇವತ್ತು ಪಕ್ಕ ಹಂಗೆ ಕಾಣಿಸ್ತಾ ಇರೋದು.
ಅದೇ
ಚಿನಿ ಚಿನಿ ಲೋ ಸಿದ್ದು, ಯಾರ್ದದ್ದು ಟೋಪಿ?
ಪಾಪದು ಪಾಪದು ಚಿನ್ನ ಪಾಪದು
ಆ ಯಾರ್ದಪ್ಪದ್ದು ಟೋಪಿ? ಹೈದ್ರಾಬಾದ್ಗೆ ಹೋಗ್ತವ್ರಂತೆ, ಅದಕ್ಕೇನೆ ಅಲ್ಲೋಗಿದ್ದು ಹೋಗ್ತೀನಿ ಅಂತ ಅಂದರು. ಇಲ್ಲ, ಗುರುವಾರ ಹೋಗ್ತಂದ್ರು.
ಯಾಕವ್ವ?
ಹೇಳ್ದ.
ಅಯ್ಯೋ ನೋಡಪ್ಪ, ನೀನು ಬರೀ ಹುಡುಗಿರ್ ನೋಡೋದೇ ಆಗೋಯ್ತು ನಿಂದು.
ಇರ್ಲಿ ಅಂತಿರಲ್ಲ ಪಾಪ ಪಾಪುಗೆ. ಅಲ್ಲಿ ಕುತ್ಕೋ, ತೇಜ್ ಹತ್ರ ಕುತ್ಕೋ ನೀನು.
ಬವ್ವ ಈ ಕಡೆ ಬವ್ವ, ಕೊಡು ಕೋಲ್ ಕೊಡು.
ತೇಜ್ ಹತ್ರ ಕುತ್ಕೋ, ಕೋಲ್ ಹಿಡ್ಕೊಂಡು. ಅವ್ರು ಎದ್ರಕತ್ತಾರೆ. ನಡಿ ಆಚೆ, ನಡಿ ಆಚೆ. ಬಡ್ಕತಿ ಅಂತ ಬಿಟ್ರು ನೋಡು. ಕುತ್ಕೋ ಅಲ್ಲೇ, ಸಿಟ್. ಕುತ್ಕೋ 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 ಅಲ್ಲೇ ಕುತ್ಕೋ. ಹೊಡಿತೀನಿಗ, ಕುತ್ಕೋ ಅಲ್ಲೇ ಇರು. ಖುಷಿ ನೀನು, ಖುಷಿ ನೀನು ಅಲ್ಲೇ ಇರಪ್ಪ, ಅಲ್ಲೇ ಇರು ನೀನು. ಅಲ್ಲೇ ಕುತ್ಕೋತ ಬಿಡಿಗ.
ಅಲ್ಲೇ ಕುತ್ಕೋ, ಹೋಗ್ಲಿ, ಕೂತೈತೆ ಸುಮ್ಮನೆ.
ಅಯ್ಯೋ, ಹೆಂಗ್ ನೋಡ್ತಾನೆ ನೋಡು ನಾಯಿನ.
ಓಯ್, ಏನಾದ್ರ ಹೆಸರು ಖುಷಿ?
ಹಾ?
ಏನಾದ್ರು ಹೆಸರು?
ರಾಣ.
ಅದು ಅದು ಪ್ಯಾಂಟ್ ಹೊಸದು.
ಏ, ಪ್ಯಾಂಟ್ ಹೊಸದು? ಯಾರ್ದು ಪ್ಯಾಂಟ್ ಹೊಸದು? ನಿಂದ? ಹ್ಞೂ, ಬಾಯ್ಲಿಲ್ಗೆ ಅದ್ರ ಹೆಸ್ರೇನು ಹೇಳು.
ಆ ರಾಣ.
ರಾಣ. ನೀನ್ ಕೂಗಿದ್ರೆ ಅದು ಮಾತಾಡ್ತದಾ? ಕೂಗು, ಊಟ ಆಯ್ತಾ ರಾಣ ಅನ್ನು. ಊಟ ತಿಂದ
ಅದು ಮಾತಾಡಲ್ಲ.
ಹ್ಞೂ ಹಿಂಗೆಲ್ಲ ಅಂತದಾ?
ಹಾ.
ಕತ್ತಾಳಾಡಿಸ್ತದಾ?
ಊಟ ಹಾಕ್ತೀನಿ ಬಾ ಅಂದ್ರೆ ಬರ್ತದೆ.
ಬರ್ತದಾ? Thanks ಕೊಡಲ್ವಾ?
ಹ್ಞೂ. ಹಾ.
Thanks ಏನು ಕೊಡಲ್ವಾ ಅದು?
ಹ್ಞೂ, ಕೊಡ್ತದೆ.
ಮತ್ ಕೇಳು, thanks ಕೊಡೋನು.
Thanks ಕೊಡೋನು.
ಹೋಗು ಹತ್ರ, ಹೋಗು ಹತ್ರ, thanks ಕೊಡೋನು.
ಹ್ಞೂ. ಓ ಅಜ್ಜಿ, ಇರು.
ಹ್ಞೂ.
ಇವರು
ಬೇಡ, ಅದೆಲ್ಲ ಇದು ಮಾಡ್ತೀವಿ ಹೋಗಿ, ಸುಮ್ಮನೆ ಕೈ ಕೊಡೋಕೆ.
ಖುಷಿ ಅದೆಲ್ಲ ಪಾಪನು ಮುಟ್ತದೆ. ಹಿಂಗೆ thanks ಕೊಡು ಅಂತ ಅನ್ನು.
Thanks ಕೊಡು.
ಕೊಡ್ತಾ
ನೋಡ್ದಾ?
ಏ ತೋರ್ಸು. ಹಾಂ, ಈಗ ಇನ್ನೊಂದ್ಸಲ ಬಿಡು. ಏ, ಈಗ ಕೇಳು, ಈಗ ಕೇಳು.
ಸೆಕೆಂಡ್ ಕೊಡು.
ವಾವ್, ಎಷ್ಟು ಒಳ್ಳೆ ಬುದ್ಧಿ ಕಲ್ಸಿದ್ಯಾ ಖುಷಿ, ಸೂಪರ್.
ನಮ್ದು ಚೆಂಗು ಬಡಿತಿದ್ದು ಕೊಡುದಿಲ್ಲ. ಶೀತು ಅವ್ರು ಹಾಡು ಹೇಳ್ತಿದ್ದಾರೆ, ಪಾಪ ಮಲ್ಕೊಂತ ಇಲ್ಲ ಅಂತ. ಶೀತು ಹಾಡು ಹೇಳಿ,
ನನ್ನ ಮಗನ ಮೂಗೆಲ್ಲ ಗಲೀಜಾಗೈತೆ.
ಹಾಡು ಹೇಳಿ, ಹಾಡು ಹೇಳಿ.
ಪಚ್ ಮೇಲೆ
ಇಲ್ಲ ಹೇಳಿ, ಮಲ್ಕೊಂತ ಇಲ್ಲ ಅವನು.
ಮುಚ್ಕೊಂಡು ಏನಾದ್ರು ತಿಂಡಿ ಹೊಡ್ದೋಗಲ್ಲ. ಡ್ಯಾನ್ಸ್ ಮಾಡಮ್ಮ.
ಅಯ್ಯೋ. ಆ, ಆ, ಆ.
ಹಾಂ, ಆಡು ಖುಷಿ, ಡ್ಯಾನ್ಸ್ ಆಡು ಖುಷಿ ನೀನು. ಡ್ಯಾನ್ಸ್ ಅಲ್ಲಿ, ಡ್ಯಾನ್ಸ್ ಅಕ್ಕ ಡ್ಯಾನ್ಸ್ ಆಡ್ತಾಳೆ ನೋಡು, ಡ್ಯಾನ್ಸ್ ಆಡ್ತಾಳೆ ನೋಡಲ್ಲಿ, ಅಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ.
ಓ, ಹಿಂಗೆ.
ಹ್ಮ್
ಹ್ಞೂ
dance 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 ಮಾಡಿ ಮಗ್ನೆ.
ಬಾ ಖುಷಿ, ನೀನು ಇಲ್ಲ ಆಡ್ಬಾ ಖುಷಿ, ನೀನು ಡ್ಯಾನ್ಸ್ ಆಡ್ಬಾ.
ಓ, ಆಡು ಮಗ್ನೆ, ಆಡು ಮಗ್ನೆ, ಆಡು ಮಗ್ನೆ.
ಆ.
ಈ ಕಡೆ ಬಾ ಖುಷಿ.
ನಾನು ಕೂದಲೇ ಇಂಟ್ರೆಸ್ಟ್ ಆಗ್ಬಿಟ್ಟಿದೆ, ಕೇಳಿಸ್ಲೇ ಇಲ್ಲ. ನೋಡಿ. ಏ ಇಲ್ಲ, ಯಾಕೆ ಸುಮ್ಮನೆ ಅಷ್ಟು ಜೋರಾಗಿ ಹೊಡಿಯಲ್ಲ.
ನೋಡಿ, ತೇಜು ಪಿಕ್ ಮಾಡಕ್ಕೆ ಅವರ ಪತಿ ದೇವರು ಬಂದಿದ್ದಾರೆ. ಲೇ, ಇಲ್ಲಿ ಹಂಗೆ ಹೋದೆ, ಇಲ್ಲಿ ಹಂಗೆ ಹೋದೆ.
ಏ ನಡಿ ನೀನು.
ನಮಗೆ ಮಗನೇ ಯಾಕೆ
ಸುಬಿ,
ಅಣ್ಣ, ಅನಾಥಾಶ್ರಮಕ್ಕೆ ಹೋಯ್ತಾ ಇದೀಯ ಇವತ್ತು ಬರ್ತಡೇ ಪಾರ್ಟಿಗೆ?
ಪಾರ್ಟಿ ಎಲ್ಲ ಕಂಡ್ರೆ ಬಾಬು ಫಂಕ್ಷನ್.
ಆಗಲ್ಲ, ಈ ಸಂಡೇ ಇಬ್ರಿಗೂ ಕಾಲ್ ಪೂಜೆ ಮಾಡ್ಬೇಕು.
ಇಲ್ಲ, ಚೆನ್ನಾಗಿದೆ. ನಾವಿರೋವಲ್ಲ.
ಈ ಸಂಡೆ ಇದು ಮುಗಿಸ್ಕೊಂಡು ಹೋಗಾರಂತೆ.
ಅಲ್ಲಿ ಇಲ್ಲಿ ಬೇಡ ಅಂತಾರನ್ನ.
ಕೆಳ ಬಾವ
ಏ, ಫಸ್ಟ್ ವರ್ಷ ಹಂಗ್ ಮಾಡ್ಬೇಡಿ, ಭೀಮ್ ನಮಾಸೆ.
ಬಾವ. ಯಾಕೆ?
ಈಗ ಫಸ್ಟ್ ವರ್ಷ ಭೀಮ್ ನಮಾಸೆ ಹಂಗ್ ಮಾಡಬಾರ್ದು.
ಅಯ್ಯ ಮಾಡಿಸ್ಕೋಬೇಕು, ಆಮೇಲೆ ಗಿಫ್ಟ್ ಕೊಡ್ಬೇಕು.
ಆ ಆ
ಕೇಳಿದಿ ಕೇಳಿದಿ ಹೊಡಿತಾರಂತ ಲಾಗ್ ಹಾಕ್ಬಿಡ್ತೀನಿ.
ಕೇಸ್ ಆಯ್ತವ.
ಹಾ,
ಲೇ, ಚಾರ್ಜ್ಗೆ ಹಾಕಿದ್ರಾ?
ಒಂದ್ ಸ್ವೆಟರ್ ಹಾಕೊಳ್ಳಿಲ್ಲ, ಸುಗಿತಾ ನೀನು. ಆಯ್ತಾಯ್ತು.
ತೇಜು ಅಭಿಯಣ್ಣ ಬೆಂಗ್ಳೂರಿಗೆ ಹೋಗ್ತಿದ್ರು, ಒಂದು ಬಸ್ ಸ್ಟಾಪ್ ಬಿಡೋಕೆ ಹೋದ್ಲು. ಆಮೇಲೆ ನಾನು ಸ್ವಲ್ಪ ಹೊತ್ತು ಕೂತಿದ್ದು, ಅಲ್ಲಿಂದ ಹೊರಟೆ. ಅರುಣ ಬಂದಿದ್ದರು, ಅಲ್ಲೇ ಕೆಲಸ ಮುಗಿಸ್ಕೊಂಡು ಡೈರೆಕ್ಟ್ ನಾನು ಕರ್ಕೊಂಡು ಬರೋಕ್ಕೆ ಅಂತ ಹೇಳ್ಬಿಟ್ಟು ಆಮೇಲೆ ಮನೆಗೆ ಬಂದ್ವಿ ನಾವು. ಅವ್ರು ಬಂದಮೇಲೆ ಆಚೆ ಹೋಗಿದ್ರು.
ನೋಡಿ, ಫ್ರೆಂಡು ಬರ್ಡೇ ಇದೆ ಅಂತ ಹೇಳ್ಬಿಟ್ಟು ಇವರು ನನ್ನ ಬಿಟ್ಬಿಟ್ಟು ಹೋದ್ರು. ಅದಕ್ಕೆ ಇವಾಗ ಬರ್ತಾ ಪಾರ್ಸ
ಸಮಾಧಾನ ಮಾಡಮ್ಮ ಅಂತ ಎಗ್ ರೈಸ್ ಮಾಡ್ಕೊಡ್ತಾ ಇದ್ದೀನಿ. ಇಲ್ಲ ಅಂದ್ರೆ ಹೆಂಡ್ತಿನ ಸಮಾಧಾನ ಮಾಡಕ್ ಆಗಲ್ವಲ್ಲ, ಬುಕ್ಲಾಕ ಕುತ್ಕೊಬಿಡ್ತವೆ.
ಸಮಾಧಾನ.
ಏನಾರ ಒಂದ್ ಈ ತರ ಕಲಿಬೇಕು, ಗಂಡ ಇಕ್ಳು ಸಮಾಧಾನ ಮಾಡ್ಬೇಕು ಅಂದ್ರೆ ಹೆಣ್ಮಕ್ಳನ್ನ.
ಹೌದಾ? ಇಲ್ಲ ಅಂದ್ರೆ ಸಮಾಧಾನ ಆಗಲ್ವಾ? ಪ್ರೀತಿ ಅದು, ಪ್ರೀತಿ ಕೊಟ್ರೆ ಸಾಕು ಅಂತ. ಏನು ಡ್ರಾಮಾ ಮಾಡ್ಬೇಕಾಗಿಲ್ಲ, ಪ್ರೀತಿಯಿಂದ ಏನಾದ್ರು.
ಅಯ್ಯ, ಡ್ರಾಮಾ ಮಾಡಿದ್ರೆ ಎಷ್ಟು ಚೆನ್ನಾಗಾಗತ್ತೆ ಎಗ್ ರೈಸ್.
ಆ, ನೋಡೋಣ ಹೆಂಗಿರುತ್ತೆ ಅಂತ ತಿಂದ್ಮೇಲೆ ಹೇಳ್ತೀನಿ ಎಗ್ ರೈಸ್ ಹೆಂಗಿದೆ ಅಂತ. ನೋಡೋಣ ಹೆಂಗಿರುತ್ತೆ ಅಂತ.
ಖಾರ ಅಲ್ಲಿ ಉಪ್ಪಲ್ಲಿ ನಿಮ್ಗೂ ಪ್ರೀತಿ ಇದ್ರೆ ಅದು ಚೆನ್ನಾಗೇ ಇರುತ್ತೆ.
ಆ ಅಯ್ಯಯ್ಯೋ, ಡೈಲಾಗ್ ರಾಜ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಮುಗಿತಾ ನಿಮ್ದು ಎಗ್ ರೈಸು?
ರೆಡಿ.
ಅಲ್ಲೇ ಬರ್ತಾ ಬಿರಿಯಾನಿ ಪಾರ್ಸಲ್ ತಗೊಬರ್ತೀನಿ ಅಂದ್ರು ಪಾಪ, ನಾನೇ ಬೇಡ ಅಂದೆ ಅಲ್ವಾ? ಆ?
ಮನೇಲಿ ಅಕ್ಕಿ ತಂದ್ಮೇಲೆ ಯಾಕಮ್ಮ ದುಡ್ಡು ವೇಸ್ಟ್ ಮಾಡ್ಬೇಕು?
ಜಿಪುಣ ಗಂಡ.
Congratulation brother. ಗಂಡು ಮಗುನ ಹೆಣ್ಮಗು? ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಕಣೆ ನಾವು ದುಡ್ಡು ಉಳಿಸ್ಬೇಕು, ಮಧ್ಯಮ ವರ್ಗ.
ಯಾರು? ಯಾವ ವರ್ಗದವರು? ಪೈನಲ್ಲಿ ಎಲ್ಲ ಮೈಗೆ ಕಾಣಿಸ್ತಾ ಇಲ್ಲ.
ಹಾ, ಒಂದು ಹತ್ತು ಹೊಡ್ದಾಕೊಂಡ್ಬಿಡು ಬಟ್ಟೆ ಕಲರ್ಫುಲ್.
ಹ್ಮ್ ನೋಡಿ, ನನ್ನ ಗಂಡನ ಪ್ರೀತಿಯ ಎಗ್ ರೈಸ್. ಒಳ್ಳೆ ಕುಕ್ ಆಗ್ಬೇಕಿತ್ತು ಇವರು.
ಸೊ ಏನ್ ನಮ್ದು ಜೀವನ ಹಿಂಗ ಆಗೋಯ್ತಲ್ಲ ಮದ್ವೆ ಆದ್ಮೇಲೆ. ಹೆಂಗೋ ಎಲ್ಲ ಎಲ್ಲಾರ್ಗು ಅವಾಜ್ ಹಾಕೊಂಡಿದ್ದಿಲ್ಲ.
ಮಕ್
ಮದ್ವೆ ಆದ್ಮೇಲೆ ಇಲ್ಲ ಅತ್ತ ಈ ಹೆಂಡ್ತಿ ಹತ್ಲು ಮಗ ಹತ್ತ ಇದೇ ಆಗೋಯ್ತು ಮಗನೇ ನನ್ಗೆ.
ಹಾಸ್ಪಿಟ್ಲ್ಗಮ್ಮ.
ಅಣ್ಣ ನನ್ನ ಕೈಯಲ್ಲಿ ಆಯ್ತಾ?
ಹಾಲು ತಂದು ಕೊಡ್ತಾ ಇದ್ದಾರೆ ಈ ರೀತಿ ಎಲ್ಲ.
ಈ ರೀತಿ ಎಲ್ಲ ಆಗ್ಲೇಬಾರ್ದಿತ್ತು.
ಎಲ್ಲವೂ ಚೆನ್ನಾಗೇ ಇತ್ತು.
ಹಾ, ಒಳ್ಳೆ ಫ್ರೆಂಡ್ಸು, ಒಳ್ಳೆ ಪಾರ್ಟಿಗಳು ಎಲ್ಲನೂ ಕಿತ್ಕೊಬಿಟ್ರು ಮದುವೆ ಆದ್ಮೇಲೆ.
ಓಕೆ ಫ್ರೆಂಡ್ಸ್, ಇವತ್ತಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಮ್ಮ ನೀನು. ಹೇಳಿ ಹಿಂಗೆ ಹಿಂಗ ಗಂಡ ಸಪೋರ್ಟ್ ಮಾಡೋದು ಹೇಳಿ.
ಏ ಮಾಡ್ಕರಪ್ಪ.
ನೀವು ಒಂದ್ಸಲ ಒಂದ್ಸಲ ಸಬ್ಸ್ಕ್ರೈಬ್ ಅಂತ ಹೇಳಿಲ್ಲ ನೀವು.
ಯಾರು ಅವಳು ಹೇಳೋದು ಮಾಡ್ಕಳೆ. ಅವ್ರ ವಿಡಿಯೋಗೆಲ್ಲ ಅದೇನೋ ಕೊಡ್ಬೇಕಲ್ಲ, ಲೈಕ್ ಕೊಡಿ.
ಪ್ಲೀಸ್ ಏ ಬೇಬಿ ಬಿಸಿಲಿ ಸೀರಿಯಸ್ ಆಗಿ ಹೇಳಿ ಬೇಬಿ, ಸೀರಿಯಸ್ ಆಗಿ.
ಏಯ್ ಹೋಗ್ಯಾ. ಹೇ, ಇಂಗ್ಲೀಷ್ ಬರಲ್ತು, ಕನ್ನಡದಲ್ಲಿ ಏನ್ ಹೇಳ್ತೀನಿ?
ಇಲ್ಲ, ಕಾಲ ಹೇಳ್ಬೇಕು ನೀವು.
ಏನಂತ?
ಸಬ್ಸ್ಕ್ರೈಬ್ ಮಾಡಿ, ಹಾಂ, ಆಮೇಲೆ ಲೈಕ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಬೆಲ್ ಬಟನ್ ನೋಡಿರಿ.
ಹ್ಞೂ.